ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಮಾಘ ಮಾಸದ ಮೊದಲನೆಯ ಗುರುವಾರದ ಪೂಜೆಯನ್ನ ಅತ್ಯಂತ ವಿಶೇಷತೆಯೊಂದಿಗೆ ನಾವು ಮಾಡ್ಕೊಳ್ಬೇಕು. ವಿಶೇಷತೆ ಅಂದ್ರೆ ತುಂಬ ಹೂವು, ತುಂಬ ನೈವೇದ್ಯ, ವಿಧ ವಿಧವಾಗಿ ಭಕ್ಷ್ಯಗಳನ್ನ, ಹೂವು ಹಣ್ಣುಗಳನ್ನ ತಂದಿಟ್ಟು ಪೂಜೆ ಮಾಡಬೇಕು ಅಂತ ಅಲ್ಲ ಸ್ನೇಹಿತರೆ. ವಿಶೇಷವಾದ ಪೂಜೆ ಅಂದ್ರೆ ನಮ್ಮಲ್ಲಿ ನಾವು ಪೂರ್ಣವಾದ ಭರವಸೆ ಇಟ್ಟು, ಆ ಗುರುವಿನಲ್ಲಿ ನಾವು ಪೂರ್ಣ ಪ್ರಮಾಣದ ಶ್ರದ್ಧೆ ಇಟ್ಟು ಅವರ ಪಾದಗಳಲ್ಲಿ ಶರಣಾಗಬೇಕು. ಶರಣಾಗಿ ನಾವು ಬಾಬಾರವನ್ನ ಶುದ್ಧ ಮನಸ್ಸಿನಿಂದ ಬೆಳಗ್ಗೆ ಆಗಿರ್ಬೋದು, ಇಲ್ಲವೇ ಅಭಿಜಿತ್ ಲಗ್ನದಲ್ಲಾಗಿರ್ಬೋದು, ಸಂಜೆ ಗೋಧೂಳಿ ಲಗ್ನದಲ್ಲಾಗಿರ್ಬೋದು, ನಾವು ಬಾಬಾರವರನ್ನ ಶ್ರದ್ಧಾ ಭಕ್ತಿ ಏಕಾಗ್ರತೆಯಿಂದ ನಾವು ಪೂರ್ಣ ಸಮರ್ಪಣಾ ಭಾವದೊಂದಿಗೆ ಶ್ರದ್ಧೆಯಿಂದ ಪೂಜಿಸೋದು. ಅಂದ್ರೆ ನಿರ್ಮಲ ಮನಸ್ಸಿನಿಂದ, ಯಾವುದೇ ರೀತಿ ಕೆಟ್ಟ ಉದ್ದೇಶಗಳನ್ನ ಹೊಂದದೆ, ಕೆಟ್ಟದನ್ನ ಯಾರಿಗೂ ಬಯಸದೆ, ಕೆಟ್ಟ ಆಲೋಚನೆಗಳನ್ನ ಮಾಡದೆ, ಈ ರೀತಿಯಾಗಿ ನಮ್ಮನ್ನ ನಾವು ಕೆಟ್ಟ ವಿಚಾರಗಳಿಂದ ಮುಕ್ತವಾಗಿಸಿ ಸರಳತೆಯಿಂದ ಬಾಬಾರವರನ್ನ ಪೂಜಿಸಿದ್ರೆ ಸಾಕು, ಖಂಡಿತ ಇಂತಹ ಮಾಘ ಮಾಸದ ಪೂಜೆಯನ್ನ ಬಾಬಾ ಸ್ವೀಕಾರ ಮಾಡ್ತಾರೆ ಸ್ನೇಹಿತರೆ. ಮಾಘ ಮಾಸ ಅತ್ಯಂತ ವಿಶೇಷವಾದ ಮಾಸ ಅಂತಾನೆ ಹೇಳ್ಬೋದು. ಈ ಮಾಸದಲ್ಲಿ ನಾವು ಬಾಬಾರವರ ಹೆಸರಲ್ಲಿ ಮಾಡುವ ದಾನವಾಗಿರ್ಬೋದು, ಸೇವೆಯಾಗಿರ್ಬೋದು, ಇಲ್ಲವೇ ಸ್ನಾನ ಆಗಿರ್ಬೋದು, ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದಾಗಿರ್ಬೋದು, ಇಲ್ಲವೇ ಒಂಬತ್ತು ದೀಪಗಳ ಆರತಿ, ಐದು ದೀಪಗಳ ಆರತಿ ಆಗಿರ್ಬೋದು, ಇಲ್ಲ ಶ್ರದ್ಧಾ ಸಬೂರಿಯ ಸಂಕೇತವಾಗಿ ಎರಡು ದೀಪಗಳ ಆರತಿ ಆಗಿರ್ಬೋದು, ಒಂಬತ್ತು ಗುರುವಾರಗಳ ವ್ರತ ಅನುಷ್ಠಾನವಾಗಿರ್ಬೋದು, ಇಲ್ಲವೇ ದೀಪಾರಾಧನೆ ಆಗಿರ್ಬೋದು, ಇಲ್ಲ ಒಂದು ದೃಢ ನಿರ್ಧಾರದ ಸಂಕಲ್ಪವಾಗಿರ್ಬೋದು. ನಾನು ಏನನ್ನಾದರೂ ಸಾಧಿಸ್ತೀನಿ, ಬಾಬಾರವರ ಅನುಗ್ರಹ ಆಶೀರ್ವಾದದಿಂದ ಪಡೆದುಕೊಳ್ತೀನಿ ಅಂತ ಹೇಳಿ ಒಂದು ಗುರಿಯ ಸಾಧನೆ ಮಾಡುವ ಹಂಬಲವಿರ್ಬೋದು. ಹಾಗೆ ನಿರ್ಗತಿಕರ ಸೇವೆ ಇರ್ಬೋದು, ದಾನ ಧರ್ಮವಿರ್ಬೋದು, ಹಾಗೆ ಉಪವಾಸವಿರ್ಬೋದು, ಇಲ್ಲವೇ ನಿಮಗೆ ಇಷ್ಟವಾದ ಯಾವುದಾದ್ರೂ ಒಂದು ಪದಾರ್ಥದ ಸೇವನೆಯನ್ನ ನಿಷಿದ್ಧಗೊಳಿಸೋದು. ಅಂದ್ರೆ ಈ ಮಾಘ ಮಾಸ ಜನವರಿ ಹದಿನಾಲ್ಕನೇ ತಾರೀಕು ಮಕರ ಸಂಕ್ರಾಂತಿಯಿಂದ ಮಾಘ ಮಾಸ ಶುರುವಾಗತ್ತೆ. ಫೆಬ್ರವರಿ ತಿಂಗಳು ಹನ್ನೆರಡನೇ ತಾರೀಕುವರೆಗೂ ಮಾಘ ಮಾಸದ ಆಚರಣೆ ಇರುತ್ತೆ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಗೆ ಎಷ್ಟು ಗುರುವಾರಗಳು ಸಿಗ್ತವೋ ಗುರುವಾರ ಮಾಡಿ, ಇಲ್ಲ ಅಂದ್ರೆ ನೀವು ನಾಳೆ ಗುರುವಾರದಿಂದನೇ ಫೆಬ್ರವರಿ ಹನ್ನೆರಡನೇ ತಾರೀಕುವರೆಗೂ ಒಂದು ಸಂಕಲ್ಪ ಮಾಡಿಕೊಂಡು ನಿಮಗೆ ಇಷ್ಟವಾದ ಒಂದು ವಸ್ತುವನ್ನ ತ್ಯಾಗ ಮಾಡಿ. ಒಂದು ವಸ್ತುವನ್ನ ಬಳಸದೇ ಇರ್ಬೋದು, ಇಲ್ಲ ತಿನ್ನದೇ ಇರ್ಬೋದು. ಈ ರೀತಿಯ ಸಂಕಲ್ಪ ಸೇವೆಯನ್ನು ಬಾಬಾರವರಿಗೆ ಅರ್ಪಣೆ ಮಾಡಿ. ಖಂಡಿತವಾಗಿಯೂ ನೀವು ಅಂದ್ಕೊಂಡಿರುವ ಇಚ್ಛೆ ಈಡೇರುತ್ತೆ. ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳಾಗಿರ್ಬೋದು, ಅಡ್ಡಿ ಆತಂಕಗಳಾಗಿರ್ಬೋದು ದೂರ ಆಗತ್ತೆ. ಹಾಗೆ ಮದುವೆ ಆಗ್ತಾ ಇಲ್ಲ, ಕಂಕಣ ಭಾಗ್ಯ ಕೂಡ್ ಬರ್ತಾ ಇಲ್ಲ ಅಂತವರು ಖಂಡಿತವಾಗಿಯೂ ಈ ಮಾಘ ಮಾಸದಲ್ಲಿ ಬಾಬಾರವರಿಗೆ ಒಂಬತ್ತು ದೀಪಗಳ ಆರತಿಯನ್ನ ಖಂಡಿತವಾಗಿಯೂ ಮಾಡಿ. ಹಾಗೆ ಈ ಮಾಘ ಮಾಸದಲ್ಲಿ ಎಷ್ಟು ಗುರುವಾರ ಬರುತ್ತೋ, ಅಂದ್ರೆ ನಾಳೆ ಗುರುವಾರದಿಂದ ಫೆಬ್ರವರಿ ಹನ್ನೆರಡನೇ ತಾರೀಕುವರೆಗೂ ಎಷ್ಟು ಗುರುವಾರ ಬರುತ್ತೋ, ಎರಡು ಬರುತ್ತೋ ಮೂರು ಬರುತ್ತೋ ಲೆಕ್ಕ ಹಾಕಿ ಗುರುವಾರಗಳಂದು ಕಡಲೆಕಾಳು ದಾನ, ಗೋಧಿ ದಾನ, ನಾಲ್ಕು ಕೆ ಜಿ ಆದ್ರೂ ಅರಿಶಿನ ಕೊಂಬಿನ ದಾನ, ಬೆಲ್ಲದ ದಾನ, ಜೇನುತುಪ್ಪದ ದಾನವನ್ನ ಮಾಡಿ. ಖಂಡಿತ ನಿಮ್ಮ ಜೀವನದಲ್ಲಿರುವ ಕೆಲಸದಲ್ಲಿರುವ ಅಡೆತಡೆಗಳು ದೂರವಾಗ್ತವೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗತ್ತೆ, ಹಾಗೆ ಅನಾರೋಗ್ಯದ ಸಮಸ್ಯೆ ದೂರವಾಗತ್ತೆ, ಹಾಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ, ಹಾಗೆ ಸಂತಾನ ಭಾಗ್ಯ ಕೂಡ ಕೂಡಿ ಬರುತ್ತೆ ಸ್ನೇಹಿತರೆ. ಅಷ್ಟೇ ದೃಢ ವಿಶ್ವಾಸದೊಂದಿಗೆ ನಿಮ್ಮ ಪ್ರಾರ್ಥನೆ ಇರಬೇಕು. ಆ ಪ್ರಾರ್ಥನೆಯ ಮೇಲೆ ನಿಮಗೆ ಪರಿಪೂರ್ಣವಾದ ವಿಶ್ವಾಸ ಇರಬೇಕು. ಆಗ ಮಾತ್ರ ನೀವು ಅನ್ಕೊಂಡಿರೋ ಕೆಲಸ ಶತಸಿದ್ಧವಾಗಿ ಸಿದ್ಧವಾಗತ್ತೆ ಸ್ನೇಹಿತರೆ. ಅದನ್ನ ಮಾತ್ರ ಮರಿಬಾರ್ದು. ಯಾವಾಗ್ಲೂ ನಾವ್ ಏನನ್ನಾದ್ರೂ ಮಾಡ್ತಾ ಇದೀವಿ, ಏನನ್ನಾದ್ರೂ ಪಡಿಬೇಕು ಅಂತೇಳಿ ಹಂಬಲಿಸ್ತಾ ಇದೀವಿ ಅಂದ್ರೆ ಅದ್ರ ಮೇಲೆ ಮೊದಲು ನಮಗೆ ನಂಬಿಕೆ ಇರಬೇಕು, ನಮ್ಮ ಮೇಲೆ ವಿಶ್ವಾಸ ಇರಬೇಕು. ನಾವು ದುರ್ಬಲರಲ್ಲ, ನಮ್ಮಿಂದ ಕೂಡ ಒಳ್ಳೆಯ ಉದ್ದೇಶದ ಕರ್ಮಗಳಾಗ್ತಾ ಇದಾವೆ ಅಂದ್ರೆ ಖಂಡಿತ ನಾವು ಒಳ್ಳೆಯದನ್ನ ಪಡ್ಕೊಳ್ಳಿಕ್ಕೆ ಅರ್ಹರಾಗಿದ್ದೀವಿ ಅನ್ನುವ ಪೂರ್ಣವಾದ ಭರವಸೆಯೊಂದಿಗೆ ನಾವು ಆ ಕೆಲಸವನ್ನ ಮಾಡಿದಾಗ ಖಂಡಿತವಾಗಿಯೂ ಅದಕ್ಕೆ ತಕ್ಕ ಹಾಗೆ ಪ್ರತಿಸ್ಪಂದನೆ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದನ್ನು ನಾವು ಮರಿಬಾರ್ದು. ಹಾಗಾಗಿ ಪೂರ್ಣ ವಿಶ್ವಾಸದೊಂದಿಗೆ ಈ ದಾನ ಧರ್ಮದ ಸೇವೆಗಳನ್ನ ಮಾಡಿ. ಹಾಗೆ ಬಾಬಾರವರ ಹೆಸರಲ್ಲಿ ನೀವು ಈ ಮಾಘ ಮಾಸದೊಳಗೆ ಎಷ್ಟು ಸಾಧ್ಯನೋ ಅಷ್ಟು ಒಂದು ಹೊತ್ತು ಊಟವನ್ನ ಬಿಡಬೇಕಾಗತ್ತೆ. ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ಖಂಡಿತ ಬಾಬಾರವರು ಈ ಸೇವೆಯಿಂದ ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ನಾವು ಏನನ್ನಾದ್ರೂ ಪಡ್ಕೊಳ್ಬೇಕು ಅಂದ್ರೆ ಒಂದು ಹೋರಾಟ ಮಾಡಲೇಬೇಕು. ನಾವು ಹಾಗೆ ನಮ್ಮ ಇಚ್ಛೆಗಳನ್ನ ಈಡೇರಿಸ್ಕೊಳ್ಬೇಕು ಅಂದ್ರೆ ಏನನ್ನಾದ್ರೂ ಒಂದು ತ್ಯಾಗ ಮಾಡಬೇಕು. ಅದನ್ನ ಆ ಗುರುವಿನ ಹೆಸರಲ್ಲೇ ನಾವು ತ್ಯಾಗ ಮಾಡೋಣ, ಆ ಗುರುವಿಗೆ ಸಮರ್ಪಣೆ ಮಾಡೋಣ. ಖಂಡಿತ ಆ ಗುರುವಿನ ಪ್ರಸನ್ನತೆಗೆ ಕಾರಣವಾಗುವ ಎಲ್ಲಾ ರೀತಿಯ ಕರ್ಮಗಳನ್ನ ಒಳ್ಳೆಯ ಉದ್ದೇಶಗಳೊಂದಿಗೆ ನಾವು ಮಾಡಿದಾಗ ಖಂಡಿತ ಆ ಗುರುವು ಪ್ರಸನ್ನರಾಗ್ತಾರೆ ಸ್ನೇಹಿತರೆ. ಹಾಗಾಗಿ ಉಪವಾಸವಾಗಿರ್ಬೋದು, ದಾನ ಆಗಿರ್ಬೋದು, ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳಿಗೆ ನೀರು ಆಹಾರ ಕೊಡೋದಾಗಿರ್ಬೋದು, ಬಾಬಾರವರ ಸರಳ ಪೂಜೆ ಆಗಿರ್ಬೋದು, ತುಳಸಿ ಪೂಜೆ ಆಗಿರ್ಬೋದು. ತುಳಸಿಯನ್ನ ಬಾಬಾರವರ ಪಾದಗಳಿಗೆ ಒಂದು ಕುಡಿಯನ್ನಾದ್ರೂ ಈ ಮಾಘ ಮಾಸದಲ್ಲಿ ಸಮರ್ಪಣೆ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಅಷ್ಟೇ ಫಲ ಸಿಗತ್ತೆ. ಆ ಸೇವೆ ಆಗಿರ್ಬೋದು, ಇಲ್ಲ ಒಂಬತ್ತು ಗುರುವಾರಗಳ ಅನುಷ್ಠಾನದ ಸೇವೆಯನ್ನು ಶುರು ಮಾಡ್ಬೋದು. ನಾಳೆಯಿಂದ ಜಪವನ್ನು ಶುರು ಮಾಡ್ಬೋದು. ನಾಳೆಯಿಂದ ಗಾಯತ್ರಿ ನಾಮ ಜಪವನ್ನು ಬರೀಲಿಕ್ಕೆ ಶುರು ಮಾಡ್ಬೋದು. ಈ ಓಂ ಸಾಯಿರಾಮ್ ಇಲ್ಲವೇ ಶ್ರೀ ಸಾಯಿ ಅಂತ ಹೇಳಿ ನಾಮಲೇಖನವನ್ನ ಬರೀಲಿಕ್ಕೆ ಶುರು ಮಾಡ್ಬೋದು. ಈ ಮಾಘ ಮಾಸದಲ್ಲಿ ನಾವು ಮಾಡ್ತಾ ಇರುವ ಪ್ರತಿಯೊಂದು ಸೇವೆಯು ದೀಪಾರಾಧನೆ ಆಗಿರ್ಬೋದು. ನಾವು ಹಿಂದೆ ನಮಗೆ ತಿಳಿದೋ ತಿಳಿಯದೆಯೋ ಕೆಲವು ತಪ್ಪುಗಳನ್ನ ಮಾಡಿರ್ತೀವಿ. ದಿನನಿತ್ಯನೂ ಕೆಲವೊಂದ್ಸಾರಿ ನಮ್ಮಿಂದ ತಪ್ಪುಗಳಾಗ್ಬಿಡ್ತವೆ. ಆ ವಿನಾಕಾರಣ ಯಾರ ಮೇಲೋ ರೇಗೋದು, ಇಲ್ಲ ಅಂದ್ರೆ ಏನನ್ನಾದ್ರೂ ಕೆಟ್ಟದಾಗಿ ಯೋಚನೆ ಮಾಡೋದು, ಯೋಜನೆ ಮಾಡೋದು, ಏನಾದ್ರೂ ಒಂದು ಕೆಟ್ಟ ಚಿಂತನೆ ಮಾಡೋದು, ಈ ರೀತಿ ತಪ್ಪುಗಳು ಆಗೇ ಆಗ್ತವೆ ಮನುಷ್ಯ ಅಂದಮೇಲೆ ಅಲ್ವಾ ಸ್ನೇಹಿತರೆ. ಪರಿಸ್ಥಿತಿಯ ಒತ್ತಡಗಳಿಗೆ ಸಿಕ್ಕಿ ಈ ತರ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಒಂದಲ್ಲ ಒಂದು ರೀತಿ ಮೂಡ್ತವೆ. ಹಾಗಾಗಿ ನಾವು ಅವೆಲ್ಲವುಗಳಿಗೂ ಪ್ರಾಯಶ್ಚಿತ್ತ ಪಟ್ಟು ನಾಳೆಯಿಂದ ನಮ್ಮಿಂದ ಎಷ್ಟು ಒಳ್ಳೇದು ಮಾಡ್ಲಿಕ್ಕೆ ಸಾಧ್ಯನೋ ಅಷ್ಟು ನಾವು ಒಳ್ಳೇದನ್ನ ಮಾಡ್ತೀನಿ ಅನ್ನೋ ಒಂದು ಸಂಕಲ್ಪವನ್ನ ಮಾಡಿ ಈ ಮಾಘ ಮಾಸ ಇಷ್ಟು ದಿನಗಳಲ್ಲಿ ನಮ್ಮ ಕೈಲಾದ ಎಲ್ಲಾ ರೀತಿಯ ಸೇವೆನ ನಾವು ಮಾಡ್ಬೋದು ಸ್ನೇಹಿತರೆ. ತಣ್ಣೀರಿನ ಸ್ನಾನವನ್ನು ಕೂಡ ಒಂದು ಸಂಕಲ್ಪದ ರೀತಿಯಲ್ಲಿ ನಾನು ಮಾಘ ಮಾಸದಲ್ಲಿ ಮಾಡ್ತೀನಿ ಅಂತ ಹೇಳಿ ಕೂಡ ಮಾಡ್ಬೋದು ಸ್ನೇಹಿತರೆ. ಅದು ಕೂಡ ಭಗವಂತನ ಪ್ರಸನ್ನತೆಗೆ ಕಾರಣವಾಗುತ್ತೆ. ನಾವು ಮಾಡುವ ಯಾವುದೇ ಒಂದು ಸೇವೆ ಆಗಿರ್ಬೋದು, ಇಲ್ಲವೇ ನಾನು ಒಂದು ಹೊತ್ತು ಊಟವನ್ನ ಮಾಡೋದನ್ನ ಬಿಡ್ತೀನಿ, ಅದನ್ನ ನಾನು ಬೇರೆಯವರಿಗೆ ದಾನವಾಗಿ ಕೊಡ್ತೀನಿ ಅನ್ನೋ ಸೇವೆಯೇ ಆಗಿರ್ಬೋದು.
ಮಾಘ ಮಾಸದಲ್ಲಿ ಕಾಲಿಗೆ ಚಪ್ಪಲಿ ಹಾಕೊಳ್ಳದೆ ನಡಿತೀನಿ ಅನ್ನೋ ಸೇವೆ ಆಗಿರ್ಬೋದು, ಇಲ್ಲ ನಿಮಗಿಷ್ಟವಾದ ಯಾವ್ದಾದ್ರು ಸಿಹಿ ಪದಾರ್ಥವನ್ನ ತಿನ್ನೋದಿಲ್ಲ ಅನ್ನೋ ಸೇವೆ ಆಗಿರ್ಬೋದು. ಪ್ರತಿಯೊಂದು ಸೇವೆ ಈ ರೀತಿಯಾಗಿ ಯಾವ್ದಾದ್ರೂ ಒಂದು ಸಂಕಲ್ಪವನ್ನ ದೃಢವಾದ ನಿರ್ಧಾರದೊಂದಿಗೆ ಮಾಡಿ ಅದನ್ನ ಆ ಗುರುವಿಗೆ ಸಮರ್ಪಣೆ ಮಾಡ್ಬೇಕು ಸ್ನೇಹಿತರೆ. ಇಷ್ಟು ಮಾಡ್ಬಿಟ್ರೆ ನಮ್ಮ ಕಷ್ಟಗಳು ಬಗೆಹರಿತಾವ ಅಂತೇಳಿ ಯೋಚಿಸ್ಬೇಡ್ರಿ. ನಮ್ಮ ಸಮರ್ಪಣಾ ಭಾವದ ಅಭಿವೃದ್ಧಿಯನ್ನ ಅದು ಹೆಚ್ಚಿಸುತ್ತೆ. ಅಂದ್ರೆ ನಮ್ಮಲ್ಲಿ ಒಂದು ದೃಢವಾದ ವಿಶ್ವಾಸವನ್ನ ಮೂಡಿಸೋದ್ರ ಜೊತೆಗೆ ನಮ್ಮ ದುರ್ಬಲತೆಯನ್ನ ದೂರ ಮಾಡುತ್ತೆ, ನಮ್ಮಲ್ಲಿ ಒಳ್ಳೆಯ ಯೋಜನೆಗಳನ್ನ ಯೋಚನೆಗಳನ್ನ ಮೂಡಿಸುತ್ತೆ. ಯಾಕಂದ್ರೆ ಗುರುವಿಗೆ ಸಮರ್ಪಣೆಯಾಗಿ ನಾವು ಈ ಸೇವೆಯನ್ನ ಮಾಡ್ತಾ ಇದ್ದೀವಿ ಅಂದ್ರೆ ಖಂಡಿತ ಅದು ಸಮರ್ಪಣೆ ಆ ಗುರುವಿಗೆ ಆಗ್ತಾನೆ ಇರುತ್ತೆ ಸ್ನೇಹಿತರೆ. ನಾವ್ ಏನ್ ಅನ್ಕೊಳ್ತೀವೋ ಅದ್ ನಡೆಯುತ್ತೆ ಅಲ್ವಾ? ಕೆಟ್ಟದೇ ಆಗ್ಲಿ ಒಳ್ಳೇದೇ ಆಗ್ಲಿ ಅಂದ್ಮೇಲೆ ನಾವು ಒಳ್ಳೆ ಉದ್ದೇಶ ಇಟ್ಕೊಂಡು ಏನಾದ್ರೂ ಸೇವೆಯನ್ನ ಮಾಡ್ತಾ ಇದೀವಿ ಆ ಗುರುವಿನ ಹೆಸರಲ್ಲಿ ಅಂದ್ರೆ ಅದು ಗುರುವಿಗೆ ಸಮರ್ಪಣೆ ಆಗೇ ಆಗತ್ತೆ ಸ್ನೇಹಿತರೆ. ಖಂಡಿತವಾಗಿ ಆ ಗುರು ನಿಮ್ಮ ಸೇವೆಯನ್ನ ಸ್ವೀಕರಿಸ್ತಾರೆ, ನಿಮ್ಮ ಇಚ್ಛೆಯನ್ನ ಈಡೇರಿಸ್ತಾರೆ, ನಿಮ್ಮನ್ನ ಅನುಗ್ರಹಿಸ್ತಾರೆ, ಆಶೀರ್ವದಿಸ್ತಾರೆ. ನಿಮ್ಮ ಪೂರ್ಣ ಜವಾಬ್ದಾರಿ ಅವರದ್ದಾಗಿರತ್ತೆ. ನಾವು ಅವ್ರ ಹೆಸರಲ್ಲಿ ಏನಾದ್ರೂ ಒಂದು ಸೇವೆಯನ್ನ ಮಾಡ್ತಾ ಇದೀವಿ, ಏನಾದ್ರೂ ಒಂದು ಪೂಜೆಯನ್ನ ಮಾಡ್ತಾ ಇದೀವಿ, ಯಾವ್ದಾದ್ರೂ ಒಂದು ದಾನ ಧರ್ಮದ ಸೇವೆ ಯಾವುದೇ ಆಗಿರ್ಲಿ, ಆ ಸೇವೆಯನ್ನ ಒಂದು ಅನುಷ್ಠಾನದ ರೀತಿಯಲ್ಲಿ ಸಂಕಲ್ಪದ ರೀತಿಯಲ್ಲಿ ಈ ಮಾಘ ಮಾಸದಲ್ಲಿ ಎಷ್ಟು ದಿನ ಬರುತ್ತೋ ಅಷ್ಟು ದಿನ ನಾವು ಮಾಡ್ತೀವಿ ಅಂತ ಹೇಳಿ ಒಂದು ಸಂಕಲ್ಪವನ್ನ ಮಾಡ್ಕೊಂಡು ನಾವು ಮಾಡಿದಾಗ ಅಷ್ಟು ದಿನ ನಮ್ಮಿಂದ ಆ ಸೇವೆಯನ್ನ ಮಾಡಿಸ್ಕೊಳ್ಳುವ ಮಾಡ್ತೀವಿ ಅನ್ನುವ ಸಂಕಲ್ಪ ನಾವು ಆ ಗುರುವಿನ ಎದುರಿಗೆ ನಿಂತು ನಾವು ಮಾಡಿದಾಗ ಪೂರ್ಣ ಮನಸ್ಸಿನಿಂದ ಶ್ರದ್ಧೆ ಇಟ್ಟು ನಾವು ಆ ರೀತಿಯಾಗಿ ನಾವು ಪ್ರಾರ್ಥನೆಯನ್ನ ಮಾಡ್ಕೊಂಡ್ವಿ ಅಂದ್ರೆ ಅದನ್ನ ಆ ಗುರುವು ಖಂಡಿತವಾಗಿ ನಮ್ಮಿಂದ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ನಾವು ಮಾಡ್ತೀವಿ ಅಷ್ಟೇ, ನಾವು ಮಾಡ್ತೀವಿ ಅಂತ ಹೇಳಿ ಒಂದು ದೃಢ ಸಂಕಲ್ಪದೊಂದಿಗೆ ಅವರಿಗೆ ಶರಣಾಗ್ಬೇಕು, ಮುಂದೆ ಅವರೇ ಅದನ್ನ ಮಾಡಿಸ್ಕೊಳ್ತಾರೆ ಸ್ನೇಹಿತರೆ. ಖಂಡಿತ ನಿಮ್ಮಿಂದ ಆಗತ್ತೆ. ನಿಮ್ ಕೈಲಾದ ಸೇವೆ ಯಾವುದಾದ್ರೂ ಆಗಿರ್ಬೋದು. ಬಾಬಾ ನನ್ಗೆ ಯಾವ ರೀತಿಯೂ ನಿನಗೆ ಸೇವೆ ಮಾಡೋಕ್ಕಾಗೋದಿಲ್ಲಪ್ಪ, ಹಾಗಾಗಿ ನಾನು ನಿನ್ನ ಹೆಸರಲ್ಲಿ ಈ ಮಾಘ ಮಾಸದ ಪೂರ್ತಿ ನಾನು ತಣ್ಣೀರ ಸ್ನಾನ ಮಾಡ್ತೀನಿ ಅಂದ್ರೆ ಅದು ಒಂದು ಸಂಕಲ್ಪದ ಸೇವೆಯಾಗಿರುತ್ತೆ. ಸೇವೆಗೂ ಕೂಡ ಅದರದ್ದೇ ಆದ ಫಲ ಖಂಡಿತವಾಗಿ ಸಿಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕು ಅಂದ್ರೆ ಈ ಮಾಘ ಮಾಸದಲ್ಲಿ ನೀವು ಗುರುವಿನ ಹೆಸರಲ್ಲಿ ಯಾವ ಸೇವೆಯನ್ನ ಮಾಡಬೇಕು ಅಂತ ಹೇಳಿ ಒಂದು ಸಂಕಲ್ಪ ಮಾಡ್ತೀರೋ ಆ ಸೇವೆಯನ್ನ ನೀವು ಮಾಡ್ಬೋದು ಸ್ನೇಹಿತರೆ, ಖಂಡಿತ ಒಳ್ಳೇದಾಗತ್ತೆ. ಮಾಘ ಮಾಸದ ಈ ಗುರುವಾರ ನಿಮ್ಮ ಜೀವನದಲ್ಲಿ ಅದ್ಭುತವಾದ ತಿರುವನ್ನ ತರೋದಂತೂ ಗ್ಯಾರಂಟಿ ಸ್ನೇಹಿತರೆ. ಹಾಗಾಗಿ ಈ ರೀತಿ ಸಂಕಲ್ಪದ ಸೇವೆಯನ್ನ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಮೃದ್ಧಿ ಉಂಟಾಗತ್ತೆ, ಆರೋಗ್ಯ ಉಂಟಾಗತ್ತೆ, ಸುಖ ಶಾಂತಿ ನೆಮ್ಮದಿ ನಿಮ್ಮ ಕುಟುಂಬವನ್ನ ಆವರಿಸ್ತಾ ಹೋಗುತ್ತೆ ಸ್ನೇಹಿತರೆ. ಎಷ್ಟು ಆ ಗುರುವಿನ ಸೇವೆಯನ್ನ ಮಾಡ್ತಾ ಹೋಗ್ತೀವೋ, ಅವರಲ್ಲಿ ಸಮರ್ಪಣಾ ಭಾವವನ್ನ ಹೊಂದುತ್ತಾ ಹೋಗ್ತೀವೋ, ನಮ್ಮಲ್ಲಿ ಕೆಲವು ತ್ಯಾಗದ ಭಾವಗಳನ್ನ ಬೆಳೆಸ್ಕೊಳ್ತಾ ಹೋಗ್ತೀವೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನ ಆ ಗುರು ನಮ್ಮ ಜೀವನದಲ್ಲಿ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು, ನಿಷ್ಠೆಯಿಂದ ನಮ್ಮ ಕೆಲಸಗಳನ್ನ ಮಾಡಬೇಕು, ಫಲದ ನಿರೀಕ್ಷೆ ಮಾಡಬಾರ್ದು. ಫಲ ಖಂಡಿತವಾಗಿಯೂ ನಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೆ ತಕ್ಕ ಹಾಗೆ ಸಿದ್ಧವಾಗಿ ನಮಗೆ ಸಿಗ್ತಾನೆ ಹೋಗುತ್ತೆ ಸ್ನೇಹಿತರೆ, ಹಂತ ಹಂತವಾಗಿ. ಹಾಗೆ ನಾವು ಸೂರ್ಯಚಂದ್ರನಲ್ಲಿ ಬಾಬಾರವರನ್ನ ಕಾಣ್ತೀವಲ್ವಾ, ಬಾಬಾರವರು ಇನ್ನೇನು ಐಕ್ಯ ಆಗ್ತಾ ಇದ್ದಾರೆ ಅನ್ನುವ ಸಂದರ್ಭದಲ್ಲಿ ತನ್ನ ಸುತ್ತ ಮುತ್ತ ಅಳ್ತಾ ಇರುವ ಜನತೆಗೆ ಹೇಳಿದ ಮಾತೇ ಅದಾಗಿದೆ ಸ್ನೇಹಿತರೆ. ಸೂರ್ಯ ಚಂದ್ರರ ಮೂಲಕ ನಾನು ದಿನನಿತ್ಯ ನಿಮ್ಮನ್ನ ನೋಡ್ತೀನಿ, ಹರಿಸ್ತೀನಿ, ನನ್ನನ್ನು ನೀವು ಅವರಲ್ಲಿ ಕಾಣ್ಬೋದು ಅಂತಾನೆ ಬಾಬಾ ಭರವಸೆ ಕೊಟ್ಟಿದ್ದಾರೆ. ಹಾಗಾಗಿ ಶುದ್ಧವಾದ ಮನಸ್ಸಿನಿಂದ ಸೂರ್ಯ ಚಂದ್ರರಿಗೆ ವಂದಿಸುತ್ತಾ ನಾವು ಬಾಬಾರವರಲ್ಲಿ ಪ್ರಾರ್ಥನೆಯನ್ನ ಮಾಡಿದ್ರೆ ಖಂಡಿತ ನಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ.
ಅವರ ಭರವಸೆಗಳಲ್ಲಿ ಅವರು ಅಷ್ಟೇ ಪೂರ್ಣವಾಗಿ ಸಚೇತರಾಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅದನ್ನ ನಾವು ಮರಿಬಾರ್ದು. ಭರವಸೆ ಇಟ್ಟು ಸೂರ್ಯ ಚಂದ್ರನನ್ನ ನೋಡಿದ ತಕ್ಷಣ ಬಾಬಾರವರನ್ನ ಸ್ಮರಣೆ ಮಾಡಿಕೊಂಡು ಕೈ ಮುಗಿದು ನಿಮ್ಮ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ. ಖಂಡಿತ ಇದರಿಂದ ನಿಮ್ಮ ಜೀವನದಲ್ಲಿ ಅದ್ಭುತ ತಿರುವುಗಳು ಸಿಗ್ತವೆ. ಅದ್ರ ಜೊತೆಗೆ ನಿಮ್ಮ ವ್ಯಕ್ತಿತ್ವ ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆಗೊಳ್ಳೋದ್ರ ಜೊತೆಗೆ ನಿಮ್ಮ ಕುಟುಂಬ ನಿಮ್ಮನ್ನ ಅನುಕರಣೆ ಮಾಡುತ್ತೆ. ಹಾಗೆ ನಿಮ್ಮ ಸುತ್ತ ಮುತ್ತ ವಾತಾವರಣವು ಕೂಡ ನಿಮ್ಮನ್ನ ಗೌರವ, ಆದರ, ಪ್ರೀತಿಯಿಂದ ಕಾಣಲಿಕ್ಕೆ ಶುರು ಮಾಡುತ್ತೆ. ನಮ್ಮ ವ್ಯಕ್ತಿತ್ವ ಯಾವ ರೀತಿ ಇರುತ್ತೋ, ನಾವು ಆರಿಸ್ಕೊಳ್ಳುವ ದಾರಿ ಯಾವ ರೀತಿ ಇರುತ್ತೋ ಅದೇ ಪ್ರಕಾರ ನಮ್ಮ ಜೀವನ ಬದಲಾಗ್ತಾ ಹೋಗುತ್ತೆ ಸ್ನೇಹಿತರೆ. ಪರಿಪೂರ್ಣವಾಗಿ ನೀವು ಈ ಸೇವೆಗಳನ್ನ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ಯಾವ ಸೇವೆ ಆದ್ರೂ ಆಯ್ತು. ಒಂದು ಮುಷ್ಟಿ ಅಕ್ಕಿಯನ್ನ, ಒಂದು ಬಟ್ಟಲು ನೀರನ್ನ ಪಕ್ಷಿಗಳಿಗೆ ನೀವು ದಿನನಿತ್ಯ ಇಡ್ತೀನಿ ಅಂತ ಹೇಳಿ ಈ ಮಾಘ ಮಾಸದಲ್ಲಿ ನಿಮ್ಮ ಸಂಕಲ್ಪ ಆಗಿದ್ರು ಅದು ಕೂಡ ಆ ಬಾಬಾರವರಿಗೆ ಹೋಗಿ ಸಲ್ಲಿಕೆ ಆಗತ್ತೆ ಸ್ನೇಹಿತರೆ. ಯಾವ ಸೇವೆಯನ್ನಾದ್ರೂ ಆಯ್ತು. ಒಂದು ಹಿಡಿ ಹುಲ್ಲನ್ನ ಒಂದು ಹಸುವಿಗೆ ತಿನ್ನಿಸ್ತೀನಿ ಅಂದ್ರೂ ಅದು ಕೂಡ ಈ ಮಾಘ ಮಾಸದ ಸೇವೆಯೇ ಆಗಿರುತ್ತೆ. ಅದನ್ನು ಕೂಡ ಅಷ್ಟೇ ಪ್ರಸನ್ನತೆಯಿಂದ ಬಾಬಾ ಸ್ವೀಕರಿಸ್ತಾರೆ. ಯಾವುದೇ ರೀತಿಯಾಗಿರ್ಬೋದು. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡ್ಕೊಳ್ರಿ. ಮಲಗಬೇಕಾದ್ರೆ ತಲೆ ಎತ್ತಿ ಚಂದ್ರ ದರ್ಶನ ಮಾಡ್ಕೊಂಡು ಚಂದ್ರನಿಗೆ ನಮಸ್ಕಾರ ಮಾಡ್ಕೊಂಡು ಮಲ್ಕೊಳ್ರಿ. ಖಂಡಿತ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಆವರಿಸುತ್ತಾ ಹೋಗುತ್ತೆ. ನಿಮ್ಮ ಮನಸ್ಥಿತಿ ಬದಲಾಗ್ತಾ ಹೋಗುತ್ತೆ. ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲಗಳಾಗಿರ್ಬೋದು, ಒತ್ತಡಗಳಾಗಿರ್ಬೋದು, ಸಮಸ್ಯೆಯ ಚಿಂತೆಗಳಾಗಿರ್ಬೋದು, ಮನಸ್ಸಿನ ಏರಿಳಿತ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಪರಿಹಾರ ಸಿಗ್ತಾ ಹೋಗುತ್ತೆ ಹೋಗುತ್ತೆ ಆರೋಗ್ಯ ಸುಧಾರಿಸ್ತಾ ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಪರಿಹಾರಗಳನ್ನ ಮಾಡ್ಕೊಳ್ಳಿ ಈ ಮಾಘ ಮಾಸದಲ್ಲಿ. ನಾಳೆ ಗುರುವಾರ ವಿಶೇಷವಾದ ಮಾಘ ಮಾಸದ ಗುರುವಾರ ಇದೆ. ನಾಳೆಯಿಂದಲೇ ಶುರು ಮಾಡಿ. ಪವಿತ್ರ ನದಿಗಳಲ್ಲಿ ಹೋಗಿ ಸ್ನಾನ ಮಾಡ್ಲಿಕ್ಕಾಗಲ್ಲ ಅಂದ್ರೆ ನೀವು ಸ್ನಾನ ಮಾಡಬೇಕಾದ್ರೆ ಪವಿತ್ರ ನದಿಗಳನ್ನ ಸ್ಮರಣೆ ಮಾಡಿಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ಆ ನದಿಗಳೆಲ್ಲವೂ ಬಂದು ನಿಮ್ಮ ಮುಗ್ಧ ಪ್ರಾರ್ಥನೆಗೆ ನೀವು ಸ್ನಾನ ಮಾಡುವ ನೀರಲ್ಲಿ ಬೆರೀತವೆ. ಪ ಪವಿತ್ರ ನದಿಗಳ ಪುಣ್ಯ ಸ್ನಾನವನ್ನ ನೀವು ಮನೆಯಲ್ಲೇ ಮಾಡ್ಕೊಂಡಾಗತ್ತೆ. ಪರಿಪೂರ್ಣವಾದ ನಂಬಿಕೆಯಿಂದ ನಾವು ಶರಣಾದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನದಲ್ಲಿ ಎಲ್ಲವೂ ಒಂದೊಂದಾಗಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಮಾಘ ಮಾಸದ ಮೊದಲನೇ ಗುರುವಾರ ನಾಳೆಯಿಂದ ಶುರುವಾಗುತ್ತೆ. ಈ ಮಾಘ ಮಾಸದಲ್ಲಿ ನೀವು ಸ್ನಾನ ಮಾಡ್ತಾ ಇದ್ರಿಂದ ಪ್ರತಿನಿತ್ಯ ನೀವು ಸ್ನಾನ ಮಾಡುವ ನೀರಿಗೆ ಒಂದು ಚಿಟಿಕೆ ಅರಿಶಿನ, ಒಂದು ಚಿಟಿಕೆ ಉಪ್ಪನ್ನ ಮಿಶ್ರಣ ಮಾಡಿಕೊಂಡು ಸ್ನಾನ ಮಾಡಿ. ಇದರಿಂದ ನಿಮ್ಮಲ್ಲಿರುವ ನಕಾರಾತ್ಮಕತೆ, ಅನಾರೋಗ್ಯ, ದೃಷ್ಟಿದೋಷ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇಷ್ಟು ಪರಿಹಾರಗಳನ್ನ ತಿಳಿಸಿದ್ದೀನಿ. ಈ ಮಾಘ ಮಾಸದ ವಿಶೇಷತೆ ಇವುಗಳಾಗಿದ್ದಾವೆ. ಇವುಗಳಲ್ಲಿ ನಿಮ್ಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನ ಪರಿಪೂರ್ಣವಾದ ಶ್ರದ್ಧೆಯಿಂದ ವಿಶ್ವಾಸ ಇಟ್ಟು ಮಾಡ್ಕೊಳ್ತಾ ಹೋಗ್ರಿ. ಖಂಡಿತವಾಗಿಯೂ ಒಳ್ಳೇದಾಗತ್ತೆ. ಗುರುವಿನ ಹೆಸರಲ್ಲಿ ದಾನದ ಸೇವೆಗಳನ್ನ ಖಂಡಿತವಾಗಿಯೂ ಮರಿಬೇಡ್ರಿ. ಇಷ್ಟು ಸೇವೆಗಳನ್ನ ನೀವು ಪರಿಪೂರ್ಣವಾದ ವಿಶ್ವಾಸದಿಂದ ಮಾಡ್ಕೊಳ್ತಾ ಹೋಗ್ರಿ. ಈ ಮಾಘ ಮಾಸ ಮುಗಿಯೋದರೊಳಗೆ ನಿಮ್ಮ ಜೀವನದಲ್ಲಿ ಅದ್ಭುತ ಪರಿವರ್ತನೆ ಆಗತ್ತೆ. ನಿಮ್ಮ ಇಚ್ಛೆಗಳು ಈಡೇರ್ತವೆ. ನೀವು ಕಂಡ ಕನಸುಗಳು ನನಸಾಗ್ತವೆ. ಖಂಡಿತವಾಗಿಯೂ ಎಲ್ಲಾ ರೀತಿಯಲ್ಲೂ ನಿಮ್ಮ ಕುಟುಂಬ ಸುಭೀಕ್ಷವಾಗಿರುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.